ನಮಸ್ತೆ ಆತ್ಮೀಯ ಮಿತ್ರರೇ, ತಮಗೆ Varanidhi Kannada Newsಗೆ ಆತ್ಮೀಯ ಸ್ವಾಗತ. ಇದು ಜನಪರ, ವಸ್ತುನಿಷ್ಠ, ನಿಖರ ಹಾಗೂ ಸತ್ಯದ ಹಾದಿಯಲ್ಲಿ. ಅಮೆರಿಕಾದಲ್ಲಿ ಭೀಕರ ಐಸ್ ಸ್ಟಾರ್ಮ್, ಲಕ್ಷಾಂತರ ಜನರ ಜೀವನ ಅಸ್ತವ್ಯಸ್ತ. ಇಂದು ಅಮೆರಿಕಾದಲ್ಲಿ ಸಂಭವಿಸಿರುವ ಭೀಕರ ಐಸ್ ಸ್ಟಾರ್ಮ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಿದ್ದೇವೆ. ಅಮೆರಿಕದ ಹಲವು ರಾಜ್ಯಗಳಲ್ಲಿ ಭಾರೀ ಹಿಮಪಾತ, ಮಳೆ ಮತ್ತು ಗಾಳಿಯಿಂದಾಗಿ ಸಾಮಾನ್ಯ ಜೀವನ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಈ ವಿಡಿಯೋ ಕೊನೆವರೆಗೂ ನೋಡಿ, ಯಾಕೆಂದರೆ ಇದು ಅಮೆರಿಕದ ಇತ್ತೀಚಿನ ವರ್ಷಗಳಲ್ಲಿನ ಅತಿ ದೊಡ್ಡ ವಿಂಟರ್ ಡಿಸಾಸ್ಟರ್ ಆಗಿದೆ. ಮೊದಲು ತಿಳಿದುಕೊಳ್ಳೋಣ ಮಿತ್ರರೇ, ಐಸ್ ಸ್ಟಾರ್ಮ್ ಎಂದರೇನು? ಸಾಧಾರಣ ಮಳೆಯಲ್ಲ. ಮಳೆ ನೆಲಕ್ಕೆ ಬೀಳುವಾಗಲೇ ಹಿಮವಾಗಿ ಪರಿವರ್ತನೆಯಾಗುತ್ತದೆ. ರಸ್ತೆ, ವಿದ್ಯುತ್ ಕಂಬ, ಮರ, ಕಾರು ಎಲ್ಲವೂ ಸಂಪೂರ್ಣವಾಗಿ ಐಸ್ ಲೇಯರ್ನಿಂದ ಮುಚ್ಚಿಕೊಳ್ಳುತ್ತದೆ. ಇದರಿಂದ ವಾಹನ ಸ್ಲಿಪ್ ಆಗುತ್ತದೆ, ವಿದ್ಯುತ್ ಲೈನ್ ಕಟ್ ಆಗುತ್ತದೆ, ನಡೆಯುವುದು ಅಸಾಧ್ಯವಾಗುತ್ತದೆ. ಅಮೆರಿಕದ ಯಾವ ಯಾವ ರಾಜ್ಯಗಳಲ್ಲಿ ಈ ಪರಿಣಾಮ? ಈ ಐಸ್ ಸ್ಟಾರ್ಮ್ ಪರಿಣಾಮ ಬೀರಿರುವ ರಾಜ್ಯಗಳು ಯಾವುವೆಂದರೆ Texas, Oklahoma, Arkansas, Missouri, Kentucky, Tennessee. ಈ ಭಾಗಗಳಲ್ಲಿ ತಾಪಮಾನ 10 ಡಿಗ್ರಿ ಸೆಲ್ಸಿಯಸ್ಗಿಂತನೂ ಕಡಿಮೆ, ಗಂಟೆಗೆ 80 ಕಿಲೋಮೀಟರ್ ಗಾಳಿಯ ವೇಗ, ಭಾರೀ ಮಳೆ ಮತ್ತು ಹಿಮಪಾತ. ಕೆಲವು ಪ್ರದೇಶಗಳಲ್ಲಿ ಒಂದೇ ದಿನದಲ್ಲಿ 10 ಸೆಂಟಿಮೀಟರ್ಗೂ ಹೆಚ್ಚು ಐಸ್ ಜಮಾವಣೆ ದಾಖಲಾಗಿದೆ. ವಿದ್ಯುತ್, ರಸ್ತೆ, ವಿಮಾನ ಎಲ್ಲವೂ ಬಂದ್. ಈ ಭೀಕರ ಹಿಮಪಾತದಿಂದಾಗಿ 20 ಲಕ್ಷಕ್ಕೂ ಹೆಚ್ಚು ಮನೆಗಳಿಗೆ ವಿದ್ಯುತ್ ಇಲ್ಲ. ಸಾವಿರಾರು ವಿದ್ಯುತ್ ಕಂಬಗಳು ಮುರಿದಿವೆ, ಮರಗಳು ರಸ್ತೆಯ ಮೇಲೆ ಬಿದ್ದಿವೆ. ಅಮೆರಿಕಾದ ಪ್ರಮುಖ ಹೆದ್ದಾರಿಗಳು ಸಂಪೂರ್ಣವಾಗಿ ಬಂದ್. ನೂರಾರು ಅಪಘಾತಗಳು ಸಂಭವ. ವಿಮಾನ ಸಂಚಾರದಲ್ಲೂ ಭಾರೀ ತೊಂದರೆ. 5,000ಕ್ಕೂ ಹೆಚ್ಚು ವಿಮಾನಗಳು ರದ್ದು. ಏರ್ಪೋರ್ಟ್ಗಳಲ್ಲಿ ಸಾವಿರಾರು ಪ್ರಯಾಣಿಕರು ಸಿಲುಕಿದ್ದಾರೆ. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ ಅಮೆರಿಕ ಹಲವಾರು ರಾಜ್ಯಗಳಲ್ಲಿ ಎಮರ್ಜೆನ್ಸಿ ಘೋಷಿಸಿದೆ. ನ್ಯಾಷನಲ್ ಗಾರ್ಡ್ ನಿಯೋಜನೆ. ಸರ್ಕಾರದ ಸೂಚನೆ: ಅಗತ್ಯವಿಲ್ಲದ ಹೊರತು ಪ್ರಯಾಣ ಮಾಡಬೇಡಿ. ಹಿಮಪಾತ ಇನ್ನೂ ಮುಂದುವರಿಯುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಸಿದೆ. ಸಾಮಾನ್ಯ ಜನರ ಸ್ಥಿತಿ. ಸಾಮಾನ್ಯ ಜನರು ಹೇಳುತ್ತಿರುವುದು ಮನೆ ಒಳಗೆ ತಣ್ಣನೆಯ ಪರಿಸ್ಥಿತಿ. ಹೀಟರ್ ಇಲ್ಲದೆ ಬದುಕುವುದು ಕಷ್ಟ. ನೀರು ಪೈಪುಗಳು ಫ್ರೀಜ್ ಆಗಿವೆ. ಕೆಲವು ಕಡೆಗಳಲ್ಲಿ ಸೂಪರ್ ಮಾರ್ಕೆಟ್ಗಳು ಬಂದ್. ಆಹಾರ, ಹಾಲು ಕೊರತೆ. ಶಾಲೆ ಮತ್ತು ಕಚೇರಿಗಳಿಗೆ ರಜೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹಿಮಪಾತದ ವಿಡಿಯೋಗಳು ವೈರಲ್ ಆಗುತ್ತಿವೆ. ಮುಂದೆ ಏನಾಗಬಹುದು?
ಹವಾಮಾನ ತಜ್ಞರ ಪ್ರಕಾರ ಇನ್ನೂ 24ರಿಂದ 48 ಗಂಟೆಗಳವರೆಗೆ ಹಿಮಪಾತ ಮುಂದುವರಿಯಬಹುದು. ನಂತರ ನಿಧಾನವಾಗಿ ಪರಿಸ್ಥಿತಿ ಸುಧಾರಿಸಬಹುದು. ಆದರೆ ಈ ಐಸ್ ಸ್ಟಾರ್ಮ್ ಅಮೆರಿಕದ ಆರ್ಥಿಕದ ವ್ಯವಸ್ಥೆಗೆ ಲಕ್ಷ ಕೋಟಿ ರೂಪಾಯಿ ನಷ್ಟ ಉಂಟು ಮಾಡಬಹುದು. ಪ್ರಕೃತಿಯ ಮೇಲೆ ಮನುಷ್ಯರು ಮಾಡಿರುವ ಘೋರ ಅಪರಾಧಗಳು, ಕಾಡನ್ನು ಕಡಿದು ಕಾಂಕ್ರೀಟ್ ಜಂಗಲ್ ಮಾಡಿದ್ದಾರೆ. ಮಳೆ ಕಾಲಕಾಲಕ್ಕೆ ಬೀಳುತ್ತಿಲ್ಲ. ಪ್ರಕೃತಿ ಮುನಿಸಿಕೊಂಡರೆ ಅದನ್ನು ತಡೆದುಕೊಳ್ಳುವುದು ಅಸಾಧ್ಯ. ಟ್ರಂಪ್ ಎಲ್ಲ ದೇಶಗಳ ಮೇಲೆ ಟಾರಿಫ್ ಹಾಕಿ ತೊಂದರೆ ಕೊಟ್ಟ. ವೆನೆಜುವೆಲಾದ ಅಧ್ಯಕ್ಷ ನಿಕೋಲಸ್ ಮಡುರೋ ಮತ್ತು ಅವರ ಪತ್ನಿಯನ್ನು ಬಂಧಿಸಿದ. ಪೆಟ್ರೋಲಿಯಂ ಉತ್ಪನ್ನಗಳ ಆಸೆಗೆ ಈ ಕೆಲಸ ಮಾಡಿದ. ಡೆನ್ಮಾರ್ಕ್ನ ಗ್ರೀನ್ಲ್ಯಾಂಡ್ ಮೇಲೆ ಕಣ್ಣಾಕಿದ. ತನ್ನ ಸ್ನೇಹಿತರಾಗಿದ್ದ ನ್ಯಾಟೋ ಅನ್ನು ದೂರ ಮಾಡಿಕೊಂಡ. ಅದಕ್ಕೆ ಮಿತ್ರರೇ ಹೇಳೋದು, ಮಾಡಿದ್ದುಣ್ಣೋ ಮಾರಾಯ. ಈಗ ಪ್ರಕೃತಿ ವಿಕೋಪದಿಂದ ತನ್ನ ದೇಶದ ಜನತೆಯ ಪ್ರಾಣಹಾನಿ, ಕೋಟ್ಯಾಂತರ ಡಾಲರ್ ನಷ್ಟ. ಇನ್ನು ಮುಂದಾದರೂ ಪ್ರಕೃತಿ ಕಲಿಸುತ್ತಿರುವ ಪಾಠ ಕಲಿಯದೇ ಹೋದರೆ ಮುಂದೊಂದು ದಿನ ಘೋರ ದುರಂತ ಅಂತ್ಯ ಕಾಣಬೇಕಾಗುತ್ತದೆ. ಪ್ರಕೃತಿಯನ್ನು ಕಾಪಾಡಬೇಕು, ಕಾಡುಗಳನ್ನು ಬೆಳೆಸಬೇಕು. ಪ್ರಕೃತಿಯು ಮನುಷ್ಯರ ಅವಿಭಾಜ್ಯ ಭಾಗ ಎಂದು ತಿಳಿದು ಪ್ರಕೃತಿಗೆ ಗೌರವ ಕೊಡಬೇಕು. ಈ ಸಂದೇಶ ಅಮೆರಿಕ ದೇಶಕ್ಕೆ ಮಾತ್ರವಲ್ಲ, ಎಲ್ಲ ದೇಶಗಳು ಇದರಿಂದ ಪಾಠ ಕಲಿಯಬೇಕು. ಅಮೆರಿಕಾದಂಥ ದೊಡ್ಡ ದೇಶಗಳು ಕರುಣೆ, ದಯೆ ಇಲ್ಲದೆ ಸಣ್ಣ ಸಣ್ಣ ದೇಶಗಳ ವಿರುದ್ಧ ಬಲ ಪ್ರದರ್ಶನ ಮಾಡಿದರೆ ಪ್ರಕೃತಿಯು ಐಸ್ ಸ್ಟಾರ್ಮ್ ಮುಖಾಂತರ ಅಮೆರಿಕಕ್ಕೆ ದೊಡ್ಡ ಪಾಠ ಕಲಿಸಿದೆ. ಇದು ಅಮೆರಿಕಾದಲ್ಲಿ ಸಂಭವಿಸಿರುವ ಭೀಕರ ಐಸ್ ಸ್ಟಾರ್ಮ್ ಸಂಪೂರ್ಣ ಮಾಹಿತಿ. ಈ ರೀತಿಯ ದೇಶ ವಿದೇಶದ ಪ್ರಮುಖ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು ಮಿತ್ರರೇ.